ಬೀದಿ ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರು ಭಯದಿಂದ ನಡೆದಾಡುವ ಭೀತಿ ಎದುರಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯಲ್ಲಿ ನಾಯಿ ಮರಿ ಮೇಲೆ ಯಾವುದೋ ವಾಹನ ಹರಿದು ಪ್ರಾಣ ಬಿಟ್ಟಿದ್ದರಿಂದ ಕೋಪಗೊಂಡ ತಾಯಿ ನಾಯಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವವರ ಮೇಲೆ ದಾಳಿ ಮಾಡಿ ಸುಮಾರು ಐದಾರು ಜನರಿಗೆ ಕಚ್ಚಿದ್ದರಿಂದ ಕಚ್ಚಿಸಿಕೊಂಡವರು ಸಂಕಟ ಅನುಭವಿಸುವಂತಾದರೆ ಬೀದಿ ನಾಯಿಗಳ ಹಾವಳಿಗೆ ಜನರು ಹೈರಾಣಾಗಿದ್ದಾರೆ. ಪಶುಸಂಗೋಪನಾ ಇಲಾಖೆ ನಾಯಿಗಳಿಗೆ ಉಚಿತವಾಗಿ ರೇಬಿಸ್ ಚುಚ್ಚುಮದ್ದು ನೀಡುತ್ತಿದೆ. ಸಾಕು ನಾಯಿ ಮಾಲೀಕರು ಅವುಗಳಿಗೆ ರೇಬಿಸ್ ಚುಚ್ಚುಮದ್ದು ಹಾಕಿಸುತ್ತಿದ್ದಾರೆ. ಆದರೆ ಬೀದಿ ನಾಯಿಗಳಿಗೆ ಯಾರು ರೇಬಿಸ್ ಚುಚ್ಚುಮದ್ದು ಹಾಕಿಸಬೇಕು ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಬೀದಿ ನಾಯಿಗಳಿಗೆ ರೇಬಿಸ್ ಚುಚ್ಚುಮದ್ದು ಹಾಕಿಸಿದರೆ ನಾಯಿ ಕಡಿತದಿಂದಾಗುವ ರೇಬಿಸ್ ರೋಗಕ್ಕೆ ತುತ್ತಾಗುವ ಸಾಧ್ಯತೆ ಕಡಿಮೆ ಇದೆ. ಇತ್ತ ನಗರಸಭೆ ಬೀದಿ ನಾಯಿಗಳಿಗೆ ಸಂತಾನಹರಣ ಮಾಡಿಸಲು ಟೆಂಡರ್ ಆಗಿದೆ ಎಂದು ಸುಮಾರು ಮೂರು ತಿಂಗಳಿಂದ ಹೇಳಲಾಗುತ್ತಿದೆ. ಇತ್ತ ನಾಯಿಗಳ ಹಾವಳಿಗೆ ಕಡಿವಾಣವೂ ಇಲ್ಲ, ಸಂತಾನ ಹರಣ ಚಿಕಿತ್ಸೆಯೂ ಇಲ್ಲ. ಜನರು ಮಾತ್ರ ಬೀದಿ ನಾಯಿಗಳಿಂದ ಕಡಿಸಿಕೊಂಡು ಸಾರ್ವಜನಿಕರು ಇಡೀ ಶಾಪ ಹಾಕುತ್ತಿದ್ದಾರೆ. ನಗರದ ಜನವಸತಿ ಪ್ರದೇಶದ ರಸ್ತೆಗಳಲ್ಲಿ ಕೋಳಿ, ಕುರಿ, ಮೇಕೆ ಮಾಂಸದ ಅಂಗಡಿಗಳು ಹೆಚ್ಚಿದ್ದು, ಇವುಗಳ ತ್ಯಾಜ್ಯದಿಂದ ನಾಯಿಗಳ ಸಂಖ್ಯೆಯು ಅಧಿಕವಾಗಲು ಮುಖ್ಯ ಕಾರಣವಾಗಿದೆ ಎಂದು ಸಾರ್ವಜನಿಕರು ಆರೋಪವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಗರದ ಜನವಸತಿ ಪ್ರದೇಶದಲ್ಲಿ ಮಾಂಸದಂಗಡಿಗಳ ಸ್ಥಳಾಂತರ ಹಾಗೂ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗುವರೇ ಕಾದು ನೋಡಬೇಕಾಗಿದೆ.
ನಿಮ್ಮ ಹೆಸರು? ನಮ್ಮ ಹೆಸರು ಶ್ರೀನಿವಾಸ್ ಅಂತೇಳಿ, ಟೀಚರು. ನಾನು ಸಾಯಂಕಾಲ ನಾಲ್ಕು ಕಾಲು ಗಂಟೆಯಲ್ಲಿ ಎಸ್ ಆರ್ ರೋಡಲ್ಲಿ ರಸ್ತೆಯಲ್ಲಿ ಬರಬೇಕಾದ್ರೆ ಅಲ್ಲೊಂದು ನಾಯಿ, ಆ ನಾಯಿ ನಾಯಿ ಮರಿ, ಅದರ ನಾಲ್ಕೈದು ಮರಿಗಳು, ಅದರಲ್ಲಿ ಒಂದು ನಾಯಿ ಮೇಲೆ ಯಾರೋ ಬೈಕ್ ಹೊಡ್ಕೊಂಡೋಗಿರೋದ್ರಿಂದ ಅದು ಸತ್ತೋಗಿರೋದ್ರಿಂದ ಆ ನಾಯಿ ಆ ರಸ್ತೆಯಲ್ಲಿ ಹೋಗೋ ಬರೋರೆಲ್ಲರಿಗೂ ಬಾಯಾಕಿ ಕಚ್ಚಿ ಕಚ್ಚಿ ಭಾಳಷ್ಟು ಹಿಂಸೆಯನ್ನು ನೀಡ್ತಾ ಐತೆ. ಹಾಗಾಗಿ ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಯವರು ಆ ಒಂದು ನಾಯಿಯ ಹಾವಳಿಯನ್ನು ತಪ್ಪಿಸ್ಬಿಟ್ಟು ಜನ ಸಾರ್ವಜನಿಕರಿಗೆ ಒಳ್ಳೆಯ ಒಳ್ಳೆಯದನ್ನು ಮಾಡ್ಬೇಕಂತೇಳಿ ಅವರಲ್ಲಿ ಕೇಳಿ.
ಎಷ್ಟು ಜನಕ್ಕೆ ಕಡಿದಿದೆ ಸರ್ ಬೆಳಿಗ್ಗೆ?
ಸುಮಾರು ನಾನು ನಾನು ನನಗಿಂತ ನನಗಿಂತ ಮುಂಚೆ ಒಬ್ಬರು ಕಡಿದು ಅಲ್ಲೇ ಅವರು ಕಾಲನ್ನು ನೋಡ್ಕೊಳ್ತಾ ಇದ್ದರು. ನಾನು ಬಂದಾದಮೇಲೆ ನನಗೆ ಕಡ್ದಾದ್ಮೇಲೆ ಮತ್ತೆ ಇಬ್ಬರಿಗೆ ಅಟ್ಯಾಕ್ ಮಾಡ್ತು. ಅವರು ಕಾಲೇಜ್ ಸ್ಟೂಡೆಂಟ್ ಆಗಿರೋದ್ರಿಂದ ಅವ್ರ ಹತ್ರ ಕ್ರಿಕೆಟ್ ಆಡೋಕೆ ಹೋಗ್ತಾಯಿದ್ರು. ಅವ್ರ ಹತ್ರ ಬ್ಯಾಟ್ ಇರೋದ್ರಿಂದ ಮತ್ತೆ ದೂರ ಹೋಯಿತು. ಆಮೇಲೆ ಬಂದಾದಮೇಲೆ ನಾನು ಬಂದಾದಮೇಲೆ ಸುಮಾರು ಜನಕ್ಕೆ ಕಡ್ದೋಯ್ತಂತೆ. ಅವರು ಇದೇ ಆಸ್ಪತ್ರೆಯಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ.
ಎಲ್ಲಿ ಸರ್ ಅದು ಪ್ಲೇಸ್ ಎಲ್ಲಿ, ಯಾವ?
ಪ್ಲೇಸು ಎಸ್ ಆರ್ ರಸ್ತೆ, ಅಲ್ಲಿ A T M place, S B I A T M ಐತೆ, ಆ ಒಂದು ಸ್ಥಳದಲ್ಲಿ ಈ ಒಂದು ಘಟನೆ.
ಕಾಲು ತೋರಿಸು, ಅದಾಗಿರೋದು ಗಾಯ.
ಈ ಒಂದು ನನಗೆ ಮೊಣಕಾಲು ಮೇಲ್ಭಾಗದಲ್ಲಿ ಈ ಒಂದು ನಾಯಿ ಕಡಿದಿದೆ.